ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾ ಪರ್ವದಲ್ಲಿ ಯುಧಿಷ್ಠಿರನು ಬ್ರಾಹ್ಮಣ ಸಂತರ್ಪಣವನ್ನು ಮಾಡಿಸಿ ಆ ಸಭೆಯನ್ನು ಪ್ರವೇಶಿಸಿದುದು. ಋಷಿಗಳು, ಕ್ಷತ್ರಿಯರು, ದೇವಗಂಧರ್ವಾದಿಗಳು ಆ ಸಭೆಗೆ ಬಂದುದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಮಯನು ಇಂತಹ ಸಭಾಮಂದಿರವನ್ನು ನಿರ್ಮಿಸಿದ ಮೇಲೆ ಅರ್ಜುನನನ್ನು ನೋಡಿ, ಓ ಸವ್ಯಸಾಚಿ, ಸಮಸ್ತ ಭೂತಗಳಲ್ಲಿಯೂ ವೀರ್ಯದಲ್ಲಿ ಮೇಲೆನಿಸಿಕೊಂಡ ಕಿಂಕರರೆಂಬ ರಾಕ್ಷಸ ಗಣವು ನಿನ್ನ ಧ್ವಜಾಗ್ರದಲ್ಲಿ ಯಾವಾಗಲೂ ನೆಲೆಸಿದ್ದು, ನಿನ್ನ ಧನುಷ್ಠಂಕಾರದ ಧ್ವನಿಯನ್ನು ಕೇಳಿದೊಡನೆ ಮೇಘದಂತೆ ಗರ್ಜಿಸುವುದು. ನಿನಗೆ ಅಗ್ನಿದತ್ತವಾದ ಈ ಮಹಾರಥವು ಸೂರ್ಯನಂತೆ ಜ್ವಲಿಸುತ್ತಿರುವುದು. ದೇವಲೋಕದಲ್ಲಿ ಹುಟ್ಟಿದ ಈ ನಿನ್ನ ರಥಾಶ್ವಗಳು ಮಹಾವೇಗವುಳ್ಳವುಗಳು. ಈ ನಿನ್ನ ರಥದ ಮೇಲಿರುವ ವಾನರ ಚಿಹ್ನವುಳ್ಳ ಧ್ವಜವೂ ಕೂಡ ಧೂಮಕೇತುವಿನಂತೆ ಮಹೋನ್ನತವಾಗಿದ್ದರೂ ಮಾಯಾಮಯವಾಗಿ ನಿರ್ಮಿಸಲ್ಪಟ್ಟಿರುವುದರಿಂದ ದಾರಿಯಲ್ಲಿ ಯಾವ ವೃಕ್ಷಗಳಿಂದಲೂ ತಡೆಯಲ್ಪಡದೆ ಮುಂದೆ ಸರಿಯುವುದು. ಈ ಧ್ವಜವು ಸಮಯಕ್ಕೆ ತಕ್ಕಂತೆ ನಾನಾ ವರ್ಣಗಳಿಂದ ಕಾಣಿಸುವುದು. ಈ ನಿನ್ನ ಧ್ವಜವು ಯುದ್ಧರಂಗದಲ್ಲಿ ಎಷ್ಟೇ ಉನ್ನತವಾದ ಬೇರೆ ಧ್ವಜಗಳಿದ್ದರೂ ಅವೆಲ್ಲಕ್ಕಿಂತಲೂ ಉನ್ನತವಾಗಿ ಕಾಣಿಸುವುದನ್ನು ನೀನು ನೋಡುವೆ. ಓ ಪಾಂಡುಪುತ್ರ, ವೀರನಾದ ಈ ಹನುಮಂತನು ನಿನ್ನ ನಿಜಾಕಾರ ತನ್ನ ನಿಜಾಕಾರದೊಡನೆಯೇ ನಿನ್ನ ಧ್ವಜಾಗ್ರದಲ್ಲಿ ನೆಲೆಸಿರುವನು ಎಂಬಿ ಮಾತುಗಳನ್ನು ಮಯನು ಅರ್ಜುನನಿಗೆ ಹೇಳಿ ಅವನನ್ನು ಪ್ರೇಮದಿಂದ ಆಲಂಗಿಸಿಕೊಂಡು ಅವನ ಅನುಜ್ಞೆಯನ್ನು ಪಡೆದು ಹೊರಟು ಹೋದನು. ಆಮೇಲೆ ಯುಧಿಷ್ಠಿರನು ಆ ಸಭಾಪ್ರವೇಶ ಕಾಲದಲ್ಲಿ ಹಾಲು, ತುಪ್ಪ, ಜೇನು ಮುಂತಾದ ಭೋಜ್ಯ ವಸ್ತುಗಳೊಡಗೂಡಿದ ಪಾಯಸಾನ್ನದಿಂದಲೂ ನಾನಾ ವಿಧ ಭಕ್ಷ್ಯಗಳಿಂದಲೂ ಫಲಮೂಲಗಳಿಂದಲೂ ಹಂದಿ, ಜಿಂಕೆ ಮುಂತಾದ ಮೃಗಗಳ ಮಾಂಸದಿಂದಲೂ ಲಕ್ಷ ಬ್ರಾಹ್ಮಣ ಸಂತರ್ಪಣೆಯನ್ನು ಮಾಡಿಸಿದನು. ಮತ್ತು ಆ ಗೃಹ ಪ್ರವೇಶ ಕಾಲದಲ್ಲಿ ಧರ್ಮರಾಜನು ಎಳ್ಳು, ಜೀವಂತಿ ಎಂಬ ಮೂಲಿಕೆ, ಭವಿಷ್ಯವೆಂಬ ಪಾಕ, ನಾನಾ ಬಗೆಯ ಮಧುರ ಮಾಂಸಗಳು, ಭಕ್ಷ್ಯ, ಭೋಜ್ಯ, ಲೇಹ್ಯ, ಪಾನೀಯ ಮೊದಲಾದ ವಿವಿಧ ಆಹಾರಗಳು, ನೂತನ ವಸ್ತ್ರಗಳು, ಪುಷ್ಪ ಮಾಲಿಕೆಗಳು ಇವುಗಳನ್ನೆಲ್ಲ ನಾನಾ ದೇಶದಿಂದ ಬಂದ ಬ್ರಾಹ್ಮಣರಿಗೆ ಕೊಟ್ಟು ತೃಪ್ತಿಗೊಳಿಸಿದನು. ಅನೇಕ ಬ್ರಾಹ್ಮಣರಿಗೆ ಸಾವಿರಾರು ಗೋವುಗಳಂತೆ ಗೋದಾನವನ್ನು ಮಾಡಿದನು. ಆ ಬ್ರಾಹ್ಮಣರ ಪುಣ್ಯಾಹ ಮಂತ್ರ ಘೋಷವು ಸ್ವರ್ಗವನ್ನು ಮುಟ್ಟುವಂತಾಯಿತು. ಮಂಗಳವಾದ್ಯಗಳಿಂದಲೂ ಗಂಧ ಪುಷ್ಪಾದಿಗಳಿಂದಲೂ ಧರ್ಮರಾಜನು ಆ ನೂತನ ಗೃಹದಲ್ಲಿ ದೇವತೆಗಳನ್ನು ಪ್ರತಿಷ್ಠಿಸಿ ಪೂಜಿಸಿದನು.
ಆ ಗೃಹ ಪ್ರವೇಶೋತ್ಸವ ಕಾಲದಲ್ಲಿ ಹಲವು ಮಂದಿ ಜಟ್ಟಿಗಳು, ನಟ ವಿಟ ಗಾಯಕರು, ಹಾಸ್ಯಗಾರರು, ಸೂತ ಮಾಗದರೆ ಮೊದಲಾದ ಹೊಗಳು ಭಟರು ಮಹಾತ್ಮನಾದ ಧರ್ಮರಾಜನನ್ನು ವಿನೋದಗೊಳಿಸುತ್ತಿದ್ದರು. ಹೀಗೆ ಧರ್ಮರಾಜನು ಆ ಸಭಾಪ್ರವೇಶ ಕಾಲದಲ್ಲಿ ತನ್ನ ಸಹೋದರರೊಡಗೂಡಿ ದೇವ ಬ್ರಾಹ್ಮಣ ಪೂಜೆಯನ್ನು ನಡೆಸಿ ಸ್ವರ್ಗದಲ್ಲಿ ದೇವೇಂದ್ರನು ಹೇಗೋ ಹಾಗೆ ರಮ್ಯವಾದ ಆ ಸಭಾಮಂದಿರದಲ್ಲಿ ತನ್ನ ಎಲ್ಲ ಬಂಧುಗಳೊಡನೆ ನೆಲೆಸಿದನು. ಅನೇಕ ಮಹರ್ಷಿಗಳು ನಾನಾ ದೇಶದಿಂದ ಬಂದ ರಾಜರು ಬಂದು ಆ ಸಭೆಯಲ್ಲಿ ಪಾಂಡವರೊಡನೆ ಕಲೆತರು. ಅಸಿತನು, ದೇವಲನು, ಸತ್ಯನು, ಸರ್ಪಿರ್ಮಾಲಿ, ಮಹಾಶಿರಸ್ಸು, ಅರ್ವಾವಸು, ಸುಮಿತ್ರನು, ಮೈತ್ರೇಯನು, ಶುನಕನು, ಬಲಿ, ಬ್ರಕ ಬಕದ್ಭಾ ಬಕದಾಲ್ಭ್ಯರು, ಸ್ಥೂಲಶಿರಸ್ಸು, ವ್ಯಾಸನು, ಶುಕನು, ಸುಮಂತು, ಜೈಮಿನಿ, ಪೌಲನು, ವ್ಯಾಸ ಶಿಷ್ಯರಾದ ತಾವು ನಾವು ತಿತ್ತಿರಿ, ಯಾಜ್ಞವಲ್ಕ್ಯನು, ರೋಮಹರ್ಷಣನು, ಅವನ ಮಗನು ಪುಹೋ ಸುಹೋಮ್ಯನು, ಧೌಮ್ಯನು, ಅಣಿಮಾಂಡವ್ಯನು, ಕೌಶಿಕನು, ಧಾಮೋಷ್ಣೀಶನು, ತ್ರೈಬಲಿ, ಪರ್ಣಾದನು, ಘಟಜಾನುಕನು, ಮೌಂಚಾಯನನು ಮೌಂಜಾಯನನು, ವಾಯುಭಕ್ಷನು, ಪರಾಶರ ಪುತ್ರನಾದ ಸಾರೀಕನು, ಬಲೀವಾಕ ಸಿನೀವಾಕರು, ಸತ್ಪಾಲನು, ಕೃತಸ್ಸವನು, ಜಾತೂಕರ್ಣನು, ಶಿಖಾವಂತನು, ಆಲಂಬನು, ಪಾರಿಜಾತನು ಕ್ಷಮಿಸಿ ಪಾರಿಜಾತಕನು, ಮಹಾತ್ಮನಾದ ಪರ್ವತನು, ಮಾರ್ಕಂಡೇಯನೆಂಬ ಋಷಿ, ಪರ್ವತ ಪರ್ವತಪಾಣಿ, ಸೌವರ್ಣನು, ಬಾಲುಕಿ, ಗಾಲವನು, ಜಗ ಜಂಗಾಬಂಧು, ರೈಭ್ಯನು, ಕೋಪವೇಗನು, ಭೃಗು, ಹರಿಭದ್ರು, ಕೌಂಡಿನ್ಯನು, ಬಭ್ರಮಾಲಿ, ಋಷಿಕನ ಪುತ್ರನಾದ ಕಾಕ್ಷಿವಂತನು, ನಾಚಿಕೇತನು, ಗೌತಮನು, ಪೈಂಗ್ಯ, ವರಾಹ, ಶುನಕರೆಂಬುವರು, ಮಹಾತಪಸ್ವಿಯಾದ ಶಾಂಡಿಲ್ಯನು, ಕುಕ್ಕುರನು, ವೇಣುಜಂಗನು, ಕಟ ಕಟಕಾಲಾಪರು, ಈ ಮೊದಲಾಗಿ ಧರ್ಮಜ್ಞರು, ಜಿತೇಂದ್ರಿಯರು, ಆತ್ಮನಿಗ್ರಹಶೀಲರು, ವೇದ ವೇದಾಂಗ ಪಾರಂಗತರು ಆದ ಇನ್ನೂ ಅನೇಕ ಮಹರ್ಷಿಗಳು ಆ ಧರ್ಮರಾಜನ ಸುತ್ತಮುತ್ತಲೂ ಸೇರಿ ಅವನಿಗೆ ಅನೇಕ ಪುಣ್ಯ ಕಥೆಗಳನ್ನು ಹೇಳುತ್ತಾ ಅವನನ್ನು ಸಂತೋಷಗೊಳಿಸುತ್ತಿದ್ದರು. ಹಾಗೆಯೇ ಅನೇಕ ರಾಜಶ್ರೇಷ್ಠರು ಧರ್ಮರಾಜನನ್ನು ಸುತ್ತಿ ಮುತ್ತಿ ನೆರೆದು ಅವನನ್ನು ಸೇವಿಸುತ್ತಿದ್ದರು. ಶ್ರೀಮಂತನು, ಮಹಾಬಲಾಢ್ಯನು, ಧಾರ್ಮಿಕನೂ ಆದ ಮುಂಜಕೇತು, ವಿವರ್ಧನನು, ಸಂಗ್ರಾಮಜಿತ್ತು, ದುರ್ಮುಖನು, ಉಗ್ರಸೇನನು, ಯಕ್ಷಸೇನನು, ಅಪರಾಜಿತನು, ಹೇಮಕನು, ಕಾಂಭೋಜರಾಜನಾದ ಕಮಠನು, ಬಲ ಸಂಪರ್ಕ ಬಲ ಪರಾಕ್ರಮ ಸಂಪನ್ನರು, ಅಸ್ತ್ರಗಳಲ್ಲಿ ಸುಶಿಕ್ಷಿತರು, ಎಣೆಗಿಲ್ಲದ ತೇಜಸ್ಸುಳ್ಳವರು ಆದ ಯವನರನ್ನೆಲ್ಲ ವಜ್ರಧಾರಿಯಾದ ಇಂದ್ರನು ಕಾಲಕೇಯರೆಂಬ ದೈತ್ಯರನ್ನು ಹೇಗೋ ಹಾಗೆ ಏಕಾಕಿಯಾಗಿ ಯಾವನು ಯುದ್ಧದಲ್ಲಿ ನಡುಗಿಸಿದನು, ಅಂತಹ ಮಹಾಬಲವುಳ್ಳ ಕಂಪನನು, ಜಟಾಸುರನು, ಕುಂತಿ ಮದ್ರಕ ದೇಶಗಳ ರಾಜರು, ಕಿರಾತ ರಾಜನಾದ ಪುಳಿಂದನು, ಅಂಗ ವಂಗ ಪುಂಡ್ರಕ ಪಾಂಡ್ಯ ಓಢ್ರ ಚಂದ್ರಕ ದೇಶಗಳ ರಾಜರು, ಸುಮಿತ್ರನು, ಶತ್ರು ನಿಗ್ರಾಹಕನಾದ ಶೈಬ್ಯನು, ಕಿರಾತ ರಾಜನಾದ ಸುಮನಸ್ಸು, ಯವನ ರಾಜನು, ಚಾಣೂರನು, ದೇವರಾತನು, ಭೋಜನು, ಭೀಮರಥನು, ಶ್ರುತಾಯುಧನು, ಕಳಿಂಗನು, ಸಮಗಧ ರಾಜನಾದ ಜಯಸೇನನು, ಸುಕರ್ಮನು, ಚೇಕಿತಾನನು, ಪುರು, ಕೇತುಮಂತನು, ವಸುಧಾನನು, ವೈದೇಹನು, ಕೃತಕ್ಷಣನು, ಸುಧರ್ಮನು, ಅನಿರುದ್ಧನು, ಶ್ರುತಾಯು, ಅನೂಪರಾಜನು, ಕ್ರಮಜಿತ್ತು, ಸುದರ್ಶನನು, ಶಿಶುಪಾಲನು, ಅವನ ಮಗನು, ಕರುಷರಾಜನು, ದೇವತೆಗಳಂತೆ ರೂಪವುಳ್ಳವರು, ದುರ್ಜಯರು ಆದ ಆಹುಕ, ವಿಪ್ರಥು, ಗದ, ಸಾರಣ, ಕ್ರೂರ, ಕೃತವರ್ಮ ಮೊದಲಾದ ವೃಷ್ಟಿಕುಮಾರರು, ಶಿನಿಪುತ್ರನಾದ ಸತ್ಯಕನು, ಭೀಷ್ಮಕನು, ಆಕೃತಿ, ದ್ಯುಮತ್ಸೇನನು, ಮಹಾಧನುರ್ಧರರಾದ ಕೇಕಯರು, ಸೋಮಕ ಕುಲದ ಯಜ್ಞಸೇನನು ಅಂದರೆ ದ್ರುಪದನು ಮೊದಲಾಗಿ ಇನ್ನೂ ಪ್ರಸಿದ್ಧ ಕ್ಷತ್ರಿಯರನೇಕರು ಆ ಸಭಾಮಂದಿರದಲ್ಲಿ ನೆರೆದು ಧರ್ಮರಾಜನನ್ನು ಉಪಾಸಿಸುತ್ತಿದ್ದರು. ಇದಲ್ಲದೆ ಜಿಂಕೆಯ ಚರ್ಮವನ್ನುಟ್ಟು ಅರ್ಜುನನಲ್ಲಿ ಶಿಷ್ಯವೃತ್ತಿಯನ್ನು ಅವಲಂಬಿಸಿ ಧನುರ್ವಿದ್ಯೆಯನ್ನು ಕಲಿತ ಅನೇಕ ರಾಜಪುತ್ರರು ಅಲ್ಲಿ ಬಂದು ನೆರೆದಿದ್ದರು. ರುಕ್ಮಿಣಿ ಪುತ್ರನಾದ ಪ್ರದ್ಯುಮ್ನನು, ಸಾಂಬನು, ಸಾತ್ಯಕಿ, ಯುಯುಧಾನನು, ಸುಧರ್ಮನು, ಅನಿರುದ್ಧನು, ಶೈಬ್ಯನು ಇವರೆಲ್ಲರೂ ಅನೇಕ ಸಂದರ್ಭಗಳಲ್ಲಿ ಅರ್ಜುನನಿಂದ ಧನುರ್ವೇದವನ್ನು ಅಭ್ಯಸಿಸಿದವರು. ಇವರು ಇನ್ನೂ ಅನೇಕ ರಾಜರು ಅಲ್ಲಿ ಧರ್ಮರಾಜನನ್ನು ಉಪಾಸಿಸುತ್ತಿದ್ದರು. ಮತ್ತು ಅರ್ಜುನನಿಗೆ ಪ್ರಿಯಮಿತ್ರನಾದ ತುಂಬುರುವೆಂಬ ಗಂಧರ್ವನು ಅಲ್ಲಿ ಸದಾ ಇರುತ್ತಿರುವನು. ಚಿತ್ರಸೇನನೆಂಬ ಗಂಧರ್ವನು ತನ್ನ ಕಡೆಯ ಇಪ್ಪತ್ತೇಳು ಮಂದಿ ಗಂಧರ್ವರೊಡನೆಯೂ ಅಪ್ಸರಸ್ಸುಗಳೊಡನೆಯೂ ಸೇರಿ ಆ ಸಭೆಯಲ್ಲಿ ಕುಳಿತಿದ್ದ ಧರ್ಮರಾಜನನ್ನು ತಮ್ಮ ಗಾನಗಳಿಂದ ಸಂತೋಷಗೊಳಿಸುತ್ತಿದ್ದರು. ಗೀತ ವಾದ್ಯಗಳಲ್ಲಿಯೂ ಶ್ರುತಿ ಲಯಗಳಲ್ಲಿಯೂ ದ್ರುತ ಮಧ್ಯ ವಿಲಂಬಿತಗಳೆಂಬ ಕಾಲ ಪ್ರಮಾಣಗಳಲ್ಲಿಯೂ ಮಂದ್ರ ಮಧ್ಯಮ ತಾರಗಳೆಂಬ ಮೂರು ಸ್ಥಾಯಿಗಳಲ್ಲಿಯೂ ನಿಪುಣರಾದ ಅನೇಕ ಕಿನ್ನರರು ಗಂಧರ್ವರೊಡಗೂಡಿ ತುಂಬುರುವಿನ ಆಜ್ಞಾನುಸಾರವಾಗಿ ಶಾಸ್ತ್ರೀಯವಾದ ಆರೋಹಣ ಅವರೋಹಣವೆಂಬ ತಾನಗಳಿಂದ ಅಲ್ಲಿ ನೆರೆದಿದ್ದ ಎಲ್ಲ ಮಹರ್ಷಿಗಳನ್ನು, ರಾಜರನ್ನು, ಪಾಂಡವರನ್ನು ತಮ್ಮ ಗಾನದಿಂದ ಸಂತೋಷಗೊಳಿಸುತ್ತಿದ್ದರು. ಹೀಗೆ ಆ ಸಭೆಯಲ್ಲಿ ನೆರೆದಿದ್ದ ಅನೇಕ ರಾಜರು, ಮಹರ್ಷಿಗಳು, ಗಂಧರ್ವ ಅಪ್ಸರಸ್ಸುಗಳು, ದೇವತೆಗಳು ಬ್ರಹ್ಮದೇವನನ್ನು ಹೇಗೋ ಹಾಗೆ ಧರ್ಮರಾಜನನ್ನು ಸೇವಿಸುತ್ತಿದ್ದರು.
ಇದು ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.